ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರಿಗೂ ಧನ್ಯವಾದ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಸಪೋರ್ಟ್ ಮಾಡತ್ತೀರಿ, ಇದೇ ರೀತಿ ಸಪೋರ್ಟ್ ಮಾಡ್ರಿ ಅಂತ ನಾನು ಕೇಳ್ಕೊತೀನಿ ರೀ. ಇವತ್ತಿನ ಕತೆ ಏನಪ್ಪ ಅಂತಂದ್ರೆ ಭಾಳ ಇಂಟ್ರೆಸ್ಟಿಂಗ್ ಇರ್ತೈತೆ ರೀ, ಯಾರು ಸ್ಕಿಪ್ ಮಾಡದೆ ನೋಡ್ರಿ. ಈಗ ಶ್ರಾವಣ ಇದ್ರಾಗ ಸೋಮವಾರ ದಿನ ಸೊಳ ಸೋಮವಾರ ಪೂಜೆ ಮಾಡ್ತಾರಲ್ರಿ, ಅದನ್ನು ಲಿಂಗು ವಿಸರ್ಜನೆ ಮಾಡಲಿಕ್ಕೆ ನಾನು, ನಮ್ಮ ಅಕ್ಕ ಎಲ್ಲರೂ ಹೊಂಟೇವ್ರಿ. ಅವ್ರ ಗಂಡನ ಮನೆಗಿದ್ದ ಅವ್ರು ಬರತ್ತಾರಿ. ಇತ್ತಾಗಿಂದ ನಾವು ಒಬ್ಬೇಕೆ ಹೊಂಟೇನಿ. ಯಾಕಂದ್ರೆ ನಮ್ಮ ಅತ್ತೆ ಅವ್ರು ಇಲ್ರಿ, ಅವ್ರ ಸಂಬಂಧಿಕರ ಕಡೆ ಒಂದು ಫಂಕ್ಷನ್ ಬಂತ ಅಲ್ಲಿ ಹೋಗ್ಯಾರ್ರಿ ಅವ್ರು. ಹಾಗಾಗಿ ನಮ್ಮ ಮನೆಯೊಳಗೆ ಯಾರಿಲ್ಲ, ಒಬ್ಬೇಕದೇನ್ರಿ. ನಮ್ಮ ಅಕ್ಕ ಏನಂದ್ರೆ, ಇಲ್ವಾ ಹಿಂಗೆ ಹೊಂಟೇವಿ, ನೀನು ಮತ್ತೆ ಬಂದ್ಬಿಡ್ರಿ ನಿಮ್ಮ ಅತ್ತೆಯರ್ ಕರ್ಕೊಂಡು ಅಂತ ಅಂದ್ಲು ರೀ ಈಕಿ. ನಮ್ಮ ಅತ್ತೆಯರ್ ಏನಂದ್ರೆ, ಇಲ್ವಾ ಹಿಂಗೆ ಮತ್ತೆ ಮನೇದು ಬಿಡ್ಲಂಗೈತಿ ಫಂಕ್ಷನ್, ನಾ ಹಿಂಗೆ ಹೋಗ್ತೇನೆ, ನೀ ಅತ್ತ ಹೋಗಿ ಬಾ ಅಂತಂದಾರ್ರಿ. ಬರ್ರಿ ಹಂಗಾರ ವರ್ವಿ ಒಳಗೆ ಲಿಂಗು ವಿಸರ್ಜನೆ ಮಾಡಕ್ಕೆ ಹೊಂಟೇವ್ರಿ, ನಿಮಗೂ ತೋರಿಸ್ತೇವ್ರಿ. ಬರ್ರಿ, ಯಾವ ರೀತಿ ನಾವು ಲಿಂಗುನ ವಿಸರ್ಜನೆ ಮಾಡಿದ್ವಿ, ಯಾವ ರೀತಿ ಇರ್ತೈತೆ ಅಲ್ಲಿ, ಅಲ್ಲಿ ಪ್ರಸಾದ ಏನು ಇರ್ತೈತಿ ಎಲ್ಲ ನಿಮ್ಗೆ ತೋರಿಸ್ತೀವಿ. ಬರ್ರಿ ನೀವು ನಮ್ಮ ಜೊತೆ ವರ್ವಿಗೆ ಹೋಗುಣ್ರಿ. ಹೆಣ್ಮಕ್ಳ ಕೆಲಸ ಎಷ್ಟು ದೌಡದ್ರು ಮುಗಿಯಂಗಿಲ್ಲ ನೋಡ್ರಿ. ಈ ಹೊಲಮನಿದ ಕೆಲಸ ಈಗೇನಿಲ್ಲ ಬಿಡ್ರಿ, ಮಾಡೇವಿ ಇತ್ತು ಮಾಡೇವಿ, ಈಗ ಸ್ವಲ್ಪ ಮನ್ಯಾಗ ಅದೇವ್ರಿ. ದನ ಚಾಕ್ರಿ, ಹಾಲು ಹಿಂಡು, ಕಾಸು, ಬಾಂಡೆ ತಿಕ್, ಅರ್ಬಿ ಹೋಗಿ ಹೋಗ್ರಕ್ಕೆಲ್ಲ ಮಾಡಿ ಹೋಗೋದು ನೋಡ್ರಿ. ಬರ್ರಿ ನೀವು ಹೋಗೋಣಂತ್ರಿ, ಟೈಮ್ ಆತ್ರಿ. ನಾವು ವರ್ವಿಗೆ ಬಂದು ತಲುಪಿದ್ವಿ ರೀ. ಈಗ ಬಸ್ ಒಳಗೆ ಬರೋದು ನಿಮಗೆಲ್ಲ ತೋರಿಸ್ಬೇಕಂದ್ರೆ ಭಾಳ ಗದ್ಲಿರ್ತಾವ್ರಿ. ಹಾಗಾಗಿ ಈಗೇನು ಬಸ್ಸಿಗೇನು ಬರಲಿಲ್ಲ ರೀ ನಾವು. ಇದನ್ನ ಗಾಡಿ ಮಾಡ್ಕೊಂಡು ಬಂದೇವ್ರಿ, ಸ್ವಂತದ್ದು ಒಂದು ಮಾಡ್ಕೊಂಡು ಬಂದ್ವಿ. ಯಾಕಂದ್ರೆ ಈಗ ಬಸ್ಸಿಗೆ ಬಂದು ಬಸ್ಸಿಗೆ ಹೋಗಕ್ಕೆ ಊರುಗಳು ದೂರ ಆಕಾವ್ರಿ. ಹಾಗಾಗಿ ಮತ್ತೆಲ್ಲ ಇಲ್ಲಿ ಹಿಂಗೆ ಇರ್ತಾವ್ರಿ, ಅವು ಮುಕ್ಕ ಬಡ್ದ್ರಿ ಬಿಡುತನ. ಹಾಗಾಗಿ ಗಾಡಿ ಮಾಡ್ಕೊಂಡು ಹೋಗೋಣ ಅಂತಂದ್ರಿ. ಇಲ್ಲಿ ಯಾರ್ಯಾರು ಬಂದೇವು ಅನ್ನೋದು ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ ರೀ, ಬರ್ರಿ. ನನ್ನ ಬಾಜುಕ್ ನಿಂತಾರಲ್ರಿ ನಮ್ಮ ಅಕ್ಕಾರಿ. ನಾವು ಅವಳಿ ಜವಳಿ ಅಲ್ರಿ, ನೋಡಾಕ ಒಂದೇ ಥರ ಕಾತೀವ್ರಿ ಇಬ್ರು ರೀ. ಇವರು ನಮ್ಮ ಅಕ್ಕಾರಿ, ನಮ್ಮ ಅಕ್ಕಾರ ಬಾಜುಕ್ ಇದ್ದಾರೆ ನಮ್ಮ ಅಕ್ಕನ ನೆಗೆನಿ ರೀ. ಆಮೇಲೆ ಇವ್ರ ಅಜ್ಜಾರ ಅದಾರಲ್ರಿ, ನಮ್ಮ ಅಕ್ಕಾರ ಮಾವಾರ ಅತ್ತಿಯಾರ್ರಿ ಅವ್ರು. ಅವ್ರು ನಮ್ಮ ಅಕ್ಕಾರ ಮನೆಯವರು ಬರ್ಲಿಲ್ರಿ, ಅವ್ರ ಕೆಲಸ ಐತೆ ಅಂತ ಹೇಳಿ ಅವ್ರ ಮೈದ್ನಾಗಳು ಅವ್ರು ಯಾರು ಬರ್ಲಿಲ್ರಿ, ಹೊಲ್ದಾಗಿನ ಕೆಲಸ ಇತ್ತಂತೆ. ಇಷ್ಟ್ರು ಹೋದ್ರೆ ಹೆಂಗೆ, ಮತ್ತು ಮನೆ ಮುಂದೆ ಹೈನ ಇದು ದನಕರುಗಳು ಇರ್ತಾವು, ಸುಮ್ಮನೆ ಇಷ್ಟ್ರಿಗೆ ಹೋಗೋದೇನು ಬೇಡ, ಮಳೆಗಾಲ ದಿನ ನೀವು ಅಷ್ಟೇ ಹೋಗ್ಬರ್ರಿ ಅಂತ ಹೇಳಿ ನಮ್ಮ ಅಕ್ಕ, ನಮ್ಮ ಅಕ್ಕ ನೆಗೆನ್ನಿ, ಅವ್ರ ಅತ್ತಿ ಮಾವರು ಬಂದೇವ್ರಿ. ಈ ವರ್ವಿ ದೇವಸ್ಥಾನ ನೋಡ್ರಿ, ಯಾರು ನೋಡಿಲ್ಲ ನೋಡ್ರಿ, ಒಮ್ಮೆ ಬಂದು ಹೋರಿ. ವರ್ವಿ ಮೌನೇಶ್ವರ ನೋಡ್ರಿ ಇಲ್ಲಿ ಇರೋದು. ಭಾಳ ನಡೀತೈತ್ರಿ, ಶಿವನ ಒಂದು ಸ್ವರೂಪನ ಅಂತ ಹೇಳ್ಬೋದ್ರಿ. ಭಾಳ ಚಂದ ಐತ್ರಿ. ಇಲ್ಲೇ ಗುಡಿ ಒಳಗೆ ನದಿ ಇಲ್ರಿ, ಸ್ವಲ್ಪ ಗುಡಿ ಬಿಟ್ಟು ಸ್ವಲ್ಪ ದೂರ ಐತ್ರಿ. ಹಾಗಾಗಿ ನಿಮ್ಗೆ ಮೊದಲು ನಾನು ಗುಡಿ ತೋರಿಸಿ ಆನಂತರ ವಿಸರ್ಜನೆ, ಲಿಂಗದ ವಿಸರ್ಜನೆ ಮಾಡೋ ತೋರಿಸ್ಬೇಕಂತಂದು ಮೊದಲು ನಾನು ಗುಡಿ ತೋರ್ಸಾತೀನಿ ರೀ. ಇದೇನು ಮೇನ್ ಇದೆ ಐತಲ್ರಿ, ಎಂಟ್ರೆನ್ಸ್ ಇದೆ ಗುಡಿದೆ, ಒಳಗೆ ಹೋಗ್ಬೇಕ್ರಿ ಸೀದಾ. ಅಲ್ಲೇ ಗುಡಿ ಭಾಳ ದೊಡ್ಡದೈತ್ರಿ ನೋಡ್ರಿ ನೀವು, ಮಸ್ತ್ ಐತ್ರಿ ಗುಡಿ, ನೋಡ್ತಕ್ಕದಂಗೆ ಐತ್ರಿ. ನೀವು ಒಂಥರ ಹೋಗ್ಬರ್ರಿ. ಬರ್ರಿ ಈಗ ಲಿಂಗ ವಿಸರ್ಜನೆ ಮಾಡಿ ಬರೋಣಂತ. ಯಾಕ ಇಷ್ಟು ನಿಟ್ಟು ಲಿಂಗನಿಟ್ಟು ಪೂಜೆ ಮಾಡಿ ಕಾಯದ ಒಡೆದ ಆರತಿ ಬೆಳಗಿ ಇದನ್ನ ಮಾಡ್ಬೇಕನ, ಈಗ ಲಿಂಗನ ವಿಸರ್ಜನೆ ಮಾಡ್ಬೇಕನ ಅಕ್ಕ? ಇವನೇನ ಲಿಂಗುನ ತಂದಿರ್ತೀವಲ್ಲ ಕಮಲ, ಇಲ್ಲೇ ಕಲ್ಲೈತಿ. ಕಲ್ಲಂದ್ರೆ ಏನು ಲಿಂಗು ತಂದಿರ್ತೀವಲ್ಲ, ಇಡ್ಬೇಕು ಅವ್ನು ಫಸ್ಟ್ ಇಟ್ಟು ನೀವು ಕುಂಕುಮ, ಅರಿಶಿನ, ಮತ್ತು ಇವತ್ತಿ ಅಂದ್ರೆ ಇವತ್ತಿ, ಗಂಧ ತಂದ್ರೆ ಗಂಧ ಹಚ್ಚಿ ಅದಕ್ಕೆಲ್ಲ ಪೂಜೆ ಮಾಡಿ ಹೂವು ಇಟ್ಟು ನಿಮ್ಗೇನು ಕೈಲಿ ಸಾಧ್ಯ ಆಕತಿ ಸಿರಾ ಅದು ಏನಾರ ಒಟ್ಟು ಮಾಡ್ಕೊಂಬಂದು ನೈವೇದ್ಯ ಹಿಡಿದು ಕಾಯಿ ಒಡೆದು ಉದನ್ ಕಡ್ಡಿ ಬೆಳಗಿ ಕರ್ಪೂರ ಅದು ಹಚ್ಚಿ ಆರತಿ ತರೋರು ಆರತಿ ತರ್ತಾರೆ, ನಾವು ತಂದೇವಿ. ಬೆಳಿಗ್ಗೆ ಇಷ್ಟು ಮಾಡಿ ಪೂಜೆ ಮಾಡಿ ಥರ್ಮಾಕೋಲ್ ಬೆಂಡ್ ಇರ್ತೈತಲ್ಲ, ಅದ್ರಾಗ ನಾವು ಬಿಡ್ತೇವಿ ಲಿಂಗುನ. ಈಗ ಅದು ಮುಂದೆ ಹೆಂಗೆ ಮಾಡೋದಂತಂದು ತೋರಿಸ್ತೀನಿ. ಕಮಲ, ನೀ ನಮಸ್ಕಾರ ಮಾಡಿ ಸರಿ ಬರ, ಒಬ್ಬೊಬ್ಬರು ಅವರು ಮಾಡ್ತಾರೆ, ಅತ್ತಿಯರು ಮಾವರು ನಮ್ಮನೆಗೆ ಇದು ಮಾಡ್ತಾರ, ಬಾ ನಮಸ್ಕಾರ ಮಾಡಿ ಅಂತ. ಓಂ ನಮಃ ಶಿವಾಯ, ಕಾಪಾಡಪ್ಪ, ಸರ್ವೇ ಜನ ಸುಖಿನೋ ಭವಂತು. ಎಲ್ಲ ಆಸೆಗಳು ಕಾರ್ಯಗಳು ಏನೇ ನಮ್ಮ ಅಕ್ಕ ಅನ್ಕೊಂಡಲ್ಲ ಎಲ್ಲ ಆಸೆಗಳನ್ನು ನೆರವೇರಿಸಪ್ಪ. ಮತ್ತು ಯಾರೆಲ್ಲ ಕಷ್ಟದೊಳಗೆ ಅದಾರಲ್ಲ, ಅವರ ಕಷ್ಟಗಳನ್ನು ದೂರ ಸರಿಸಿ ಅವ್ರಿಗೆ ಒಳ್ಳೆ ಜೀವನವನ್ನು ಕಟ್ಟಿಕೊಡಪ್ಪ ಶಿವಪ್ಪ. ನಿನ್ನ ನಡ್ಕೊಂಡವ್ರಿಗೆ ಎಲ್ಲ ಒಳ್ಳೇದಾಗುತ್ತೆ. ಮಾಡ್ರಿ ಶಿವನ ಪೂಜೆ, ಎಲ್ಲ ಒಳ್ಳೇದಾಗುತ್ತೆ ರೀ. ಅತ್ತಿಯರ ನಮಸ್ಕಾರ ಮಾಡ್ರಿ. ಹ್ಞೂ, ಮಾಡ್ತೇನೆ. ನೇತ್ರ, ನಮಸ್ಕಾರ ಮಾಡ. ಹ್ಞೂ ಅಕ್ಕ. ಚಂದ ಆಗೈತೆ ನೋಡಕ್ಕ, ಪೂಜೆ ಎಲ್ಲ ಭಾಳ ಚಲೋ ಆಗೈತಿ. ಮಾವಾರ್ರಿ ಅತ್ತಿಯರ. ಅಲ್ಲೇ ನಮಸ್ಕಾರ ಮಾಡಿದ್ರಲ್ವ ನೀರಾಗ, ಅವ್ರಿಗೆ ಕಾಲು ಜರ್ದಂಗ ಅಕ್ಕವಂತ ಅಲ್ಲೇ ನಮಸ್ಕಾರ ಮಾಡ್ಯಾರ ಅವ್ರು. ಆತಾಡ್ರಿ ಅತ್ತಿಯರ, ಹಂಗಾರ ವಿಸರ್ಜನೆ ಮಾಡೋಣ್ರಿ ಅತ್ತಿಯರ ಇವನ್ನ. ಹ್ಞೂನ್ವ, ಅದು ಇದನ್ನೆಲ್ಲ ಐತಿ ಥರ್ಮಾಕೋಲಿಂದ ಇದನ್ನ ಅದೇನೋ ಯುವರಾಟ್ನಂತ ತಂದಿದ್ರಲ್ಲ, ಅದನ್ನ ಮತ್ತೆ ಅದ್ರಾಗ ಇಟ್ಟು ದೀಪ ಬೆಳಗಿ ಬಿಟ್ಬಿಡ್ರಿ. ಹ್ಞೂ ರೀ ಅತ್ತಿಯರ. ಅಯ್ಯಯ್ಯ, ಚಂದ ಮಾಡಿರಲ್ಲ ಅಕ್ಕ, ಥರ್ಮಾಕೋಲಿಂದ ಮನಿಗತೆ ಮಾಡಿ ಶಿವನ್ ಅಂತ ಚಂದ ಕುಂದ್ರಿಸಿರ್ ನೋಡು. ಯಾರು ಮಾಡ್ಕೊಟ್ರ ಇದನ್ನ ಥರ್ಮಾಕೋಲಿಂದ? ನಿಮ್ಮ ಅಮ್ಮ ಮಾಡ್ಕೊಟ್ಟ ನೋಡ, ಚಂದ ಆಗೈತೆ. ಇದನ್ನ ಥರ್ಮಾಕೋಲಿಂದ ತೊಂಬಂದಿದ್ರ ಕಮಲ? ತೊಂಬಂದು ಅವ್ನು ಹಿಂಗೆ ಮನಿ ಟೈಪ್ ನೋಡಿ ಮಾಡ್ಯಾರ. ಲಿಂಗು ಅದೆಷ್ಟು ಚಂದ ಕುಂತ ನೋಡೋದ್ರಾಗ. ಹಂಗ ಬಿಡ್ಬಾರ್ದಂತ ಒಂದೊಂದು ಹಿಂಗೇನ ಕುಂದ್ರಿಸಿ ಬಿಡು ಅಂತಂದ್ರೆ, ಹಂಗಾಗಿ ಥರ್ಮಾಕೋಲಿಂದ ತಂದು ಈ ಮನಿ ಟೈಪ್ ಮಂಟಪದ ಗತೆ ಮಾಡ್ಯಾರ ಅವ್ರು. ಚಂದ ಆಗೈತೆ. ಅಯ್ಯ, ಭಾಳ ಚಂದ ಆಗೈತೆ ಅಕ್ಕ. ಎರಡು ಕಣ್ಣು ಸಾಲ್ವಲ್ ನೋಡಿದ್ರ ಶಿವನ ಅದು ಕುಂದ್ರಿಸೈತ, ಸೇಮ್ ಮಂಟಪದ ಟೈಪ್ ಆಗೈತೆ ಬಿಡು. ಮಂಟಪನ ಬಿಡೋದು ಅಷ್ಟು ಚಂದಾಗೆ ನೋಡಿ. ಶಿವಲಿಂಗು ಎಷ್ಟು ಚಂದ ಕುಂತಾವ ನೋಡಿದ್ರ ಶಿವಪ್ಪಗಳು. ಇನ್ನೊಮ್ಮೆ ನಮಸ್ಕಾರ ಮಾಡ್ಬಿಡು ಕಮಲ. ಅಂದ್ರೆ ಮತ್ತೆ ಹರಿದು ಹೋಗತ್ತದ, ಬಿಡ್ತೇನೆ ಅದನ್ನ. ಆಯ್ತು ಅಕ್ಕ, ನಮಸ್ಕಾರ ಮಾಡೇನಿ. ಹರಿ ಹರಿ ನೀರಾಗ ಹೋಗ್ಬೇಕನ ಇದೀಗ? ಹ್ಞೂ, ಈಗ ಬಿಟ್ರ ತಗೋ ಹಂಗಾರೆ. ಎಲ್ಲ ನಮಸ್ಕಾರ ಮಾಡ್ಯಾರ. ಮಾವರ ಅತ್ತಿಯರ ಅದಲ್ಲೇ ಮಾಡಿದ್ರು ಅವ್ರು. ಲಿಂಗುನ್ನ ಇದ್ರ ಮಂಟಪದಾಗ ಇಡು ಮುಂದೆ. ಬಿಡುನ್ ತಗೋ ಈಗ ಹಂಗಾರೆ. ಎಲ್ಲ ಒಳ್ಳೇದಲ್ಲಪ್ಪ ಶಿವಪ್ಪ, ಎಲ್ಲ ಆಸೆ ಕನಸುಗಳು ಎಲ್ಲರದು ಕೈಗೂಡ್ಲಿ. ಎಲ್ಲ ಒಳ್ಳೇದು ಮಾಡಪ್ಪ ಶಿವಪ್ಪ. ಸರ್ವೇ ಜನ ಸುಖಿನೋ ಭವಂತು. ಅಕ್ಕ, ಎಷ್ಟು ಚಂದ ಹೊಂಟತ್ ನೋಡ ಹರಿ ನೀರಾಗ ಶಿವಪ್ಪ. ನೋಡು ಎಷ್ಟು ಚಂದ ಹರಿ ನೀರಾಗ ಹೊಂಟತಿ. ಎರಡು ಕಣ್ ಸಾಲ್ವಲ್ದು ಇವ, ನೋಡಕ್ಕೆ ಎಷ್ಟು ಚಂದ ಹೊಂಟತ್ ನೋಡು. ಅಯ್ಯ, ಥರ್ಮಾಕೋಲ್ ಬೆಣ್ಣಾಗ ಇಡ್ತೇವಲ್ಲ ಕಮಲ, ಭಾಳ ಇದನ್ನ ಒಟ್ಟ ಮುಳುಗಂಗಿಲ್ಲ ಏನಿಲ್ಲ, ಹಂಗ ತೇಲ್ ಹೋಗತ್ತೆ. ಹರಿ ನೀರಾಗ ಬಿಡ್ಬೇಕು ಇವ್ನ, ಶಿವಲಿಂಗನ ಹರಿ ನೀರಾಗ ಬಿಡ್ಬೇಕು ಇವ್ನ, ಅಂದ್ರೆ ಶ್ರೇಷ್ಠ. ಅಕ್ಕ, ಇದಕ್ಕೆ ಮೌನೇಶ್ವರ ಗುಡಿಗೆ ಒಂದಿಟ್ಟು ಹೋಗಿ ಅಲ್ಲಿ ದರ್ಶನ ತಗೊಂಡು ಪ್ರಸಾದ ತಗೊಂಡು ಊರಿಗೆ ಹೋಗೋಣಂತ. ಅದ ಮತ್ತೆ ಗುಡಿಗೆ ಇದಕ್ಕೆ ದೂರ ಆಗತ್ತಲ್ಲ, ಹೊಳಿಗೆ ಬಂದು ಇಲ್ಲಿ ಬಿಟ್ಟು ಆ ನಂತರ ಗುಡಿಗೆ ಹೋದ್ರತಂತ ಮೊದ್ಲು ಇಲ್ಲೇ ಬಿಟ್ಟು ಹೋಗ್ಬೇಕ. ಬಾ ಹಂಗಾರ ಹೋಗೋಣ ನಡ್ರಿ. ಕಮಲ, ಚಂದ ಮಾಡ್ಯಾರ ನೋಡ ಮೌನೇಶ್ವರ ದೇವ್ರನ್ನ, ಎಷ್ಟ್ ಚಂದ ಮಾಡ್ಯಾರ ನೋಡು. ಹೂವಿನ ಅಲಂಕಾರ ಅದು ಬಾ ಚಂದ ಮಾಡ್ಯಾರ ನೋಡು. ಹೌದು ನೋಡಕ್ಕ, ನಾವು ಭಾಳ ದಿನ ಆಗಿತ್ತು ಬಂದದ್ದೇ ಇಲ್ಲ. ನಿನ್ನ ನೆಪದಾಗ ಬರಂಗ ಅಥವಾ ನೀ ಕರೆದ್ರ ಕರೀಲಿಲ್ಲ ಅಂದ್ರೆ ನಾನು ಎಲ್ಲಿ ಬರ್ತಿದ್ದೆ, ನೀ ಕರೆದಲ್ಲೇ ನೋಡಿ ಇವತ್ತ ಮೌನೇಶ್ವರ ದೇವ್ರದ ದರ್ಶನ ಆತ್ ನೋಡಕ್ಕ. ಮಾವರ ಕುಂದ್ರು ಬರ್ರಿ, ಇದು ಪ್ರಸಾದ ಐತಂತ್ರಿ ಗುಡ್ಯಾಗ, ಒಂದಿಟ್ಟು ಪ್ರಸಾದ ತಗೊಂಡು ಊರ್ ಕಡೆ ಹೋಗೋಣಂತ್ರಿ.
ಹೌದನಮ್ಮ? ಹಾಂ, ಆತ, ಪ್ರಸಾದ ತೊಗೊಂಡು ಹೋಗೋಣಂತ.
ಪ್ರಸಾದ ಇರ್ತದಂತ ನೋಡು ಲಕ್ಷ್ಮವ್ವ, ಇಲ್ಲಿ ಏನ ದಿನ ಇಟ್ಟಿರ್ತಾರಂತ ನೋಡು ಅನ್ನ ಸಂತರ್ಪಣೆ ಏನೇನ ಗುಡ್ಯಾಗ. ಹೌದ್ರಿ ಅತ್ತಿಯಾರ, ದಿನ ಇರ್ತೈತ್ರಿ ಇಲ್ಲಿ ಪ್ರಸಾದ, ಒಂದಿನ ತಪ್ಸಂಗಿಲ್ರಿ, ಇರ್ತೈತ್ರಿ ಇಲ್ಲಿ, ಕಾಯಂ ಇರ್ತೈತಿ ನೋಡ್ರಿ ಪ್ರಸಾದ. ನಮಸ್ಕಾರ ಮಾಡಿದೆ ನೇತ್ರ? ಹ್ಞೂ ಅಕ್ಕ, ಮಾಡಿದ್ನಕ್ಕ. ಚಂದ ಐತ್ ನೋಡಕ್ಕ ಗುಡಿ, ನಾನು ಒಟ್ಟ ಬಂದದ್ದೇ ಇಲ್ಲ. ಚಂದ ಐತ್ ನೋಡಕ್ಕ ಗುಡಿ ಎಲ್ಲ, ಪೂಜೆನೂ ಚಂದ ಆತ, ಎಲ್ಲ ಚಲೋ ಆತು, ಲಿಂಗುದ್ ವಿಸರ್ಜನೆ ಅದು ಚಂದ ಆತಕ್ಕ. ಪ್ರಸಾದ ಅದು ಚಲೋ ಮಾಡ್ಯಾರ ನೋಡು, ಅನ್ನ ಸಾರು ಎರಡು ಥರ ಪಲ್ಯ ಬಾ ಚಲೋ ಮಾಡ್ಯಾರ ನೋಡು. ಕಮಲವ್ವ, ನೀ ಏನು ಊರಿಗೆ ಹೋಗ್ಬೇಡ, ಬಾ ಇತ್ತಾಗ.
ನಾಳೆ ಹೋಗಿ ಅಂತ ಮುಂಜಾನೆ ಈಗೇನು ಹೋಗ್ತೀವ, ಬೇಡ, ಹಿಂಗ ಸೀದಾ ಬಂದ್ಬಿಡು ನಮ್ಮ ಜೊತೆನ. ಬ್ಯಾಡ್ರಿ ಅತ್ತಿಯಾರ, ಸುಮ್ಮನೆ ಮತ್ತೆ ಅತ್ತಿಯಾರು ಇಲ್ರಿ, ಅವರು ಊರಿಗೆ ಹೋಗಾರ, ಎಷ್ಟೊತ್ತಿ ಬರ್ತಾರೆ ಏನ. ನಾ ಮತ್ತೆ ಊರಿಗೆ ಹೋಗ್ತೇನ್ರಿ, ಬ್ಯಾಡ್ರಿ. ಈಗೇನು ಬಸ್ ಏಕ ಇರ್ತಾವ ಹತ್ರ ತನ, ನಾನು ಅಲ್ಲಿ ನಿಮ್ಮ ಊರಿನ ತನ ಬರ್ತೇನೆ ರೀ, ಅತ್ತ ಬಸ್ ಹತ್ತಿಸ್ಬಿಡ್ರಿ ಅತ್ತಿಯಾರ ನನ್ನ.
ಏ ಬೇಡ ಕಮಲವ್ವ, ಬಂದ್ಬಿಡುವ ಇತ್ತಾಗ ಏನು ಹೊಕ್ಕಿ, ನಾ ಮುಂಜಾನೆ ಅದಕ್ಕೆ ಹೋಗಿ ಅಂತ ಹೊತ್ತು ಮುಳುಗಿದ್ಮ್ಯಾಗ ಏನು ಹೊಕ್ಕಿ, ಬೇಡ, ಸೀದಾ ನಮ್ಮ ಕಡೆ ಜೊತಿನ ಬಂದ್ಬಿಡು.
ಏ, ಬ್ಯಾಡ್ರಿ ಮಾವರ, ಮತ್ತೆ ಈ ಗಣಪತಿ ಹಬ್ಬನೂ ಕಾಲಾಗ ಬಂತ್ರಿ, ಸುಮ್ಮನೆ ಮತ್ತೆ ಬ್ಯಾಡ್ರಿ, ಹೋಗ್ಬಿಡ್ತೇನೆ ತೋರಿ ಮಾವರ ನಾನು. ಚಲೋ ಆಗೈತಲ್ಲ ಅಕ್ಕ ಪ್ರಸಾದ ಎಲ್ಲ? ಈ ಬಾರಿ ಚಲೋ ಆಗೈತೆ ಪ್ರಸಾದ. ಗುಡ್ಯಾನ ಪ್ರಸಾದ ಭಾಳ ಚಲೋ ನೋಡು, ಮನಿಕಿನ ಮನ್ಯಾಂದ ಏನಲ್ಲ, ಗುಡಿ ಪ್ರಸಾದ ಅವ್ರು ಏನ ಕೊಡ್ಲಿ ಇವತ್ತು ಒಂದಿಟ್ಟು ಬಾಳೆಹಣ್ಣಿನ ನೈವೇದ್ಯನ ಕೊಡ್ಲಿ, ಅಷ್ಟು ಚಲೋ ಆಗಿರ್ತೈತೆ ನೋಡು ಪ್ರಸಾದ. ಇವತ್ತು ರೀ ನಮ್ಮಕ್ಕ ಶ್ರಾವಣ ಸೋಮವಾರ ಲಿಂಗುದ್ದೇನು ಪೂಜೆ ಮಾಡಿದ್ರಲ್ರಿ ಸೊಳ ಸೋಮವಾರದ್ದು, ಆ ಲಿಂಗುನ ವಿಸರ್ಜನೆ ಮಾಡಕ್ಕೆ ಹೊರವಿಗೆ ಬಂದಿದ್ವಿ ರೀ. ಸಣ್ಣ ಸಣ್ಣ ಸನ್ನಿವೇಶಗಳನ್ನ ನಾ ಹಾಕೇನ್ರಿ. ನೀ ಇವತ್ತಿನ ಕತೆ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇವತ್ತಿನ ಕತೆ ಹೆಂಗಿತ್ತಂತಂದು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.